ಅವರು ಹೇಳಿದ್ರು, ಅವರು ಬಿಜೆಪಿಗೆ ಸೆಳೆಯೋದಕ್ಕೆ ಇಡಿ ದಾಳಿಯನ್ನು ಮಾಡಿದ್ದಾರೆ, ಅವರು ಮತ್ತೆ ನೆಕ್ಸ್ಟ್ ಗೆಲ್ತಾರೆ ಅನ್ನೋ ವಿಚಾರಕ್ಕಾಗಿ ಅವ್ರನ್ನ ಇಡಿ ದಾಳಿ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ.
ಬಿಜೆಪಿ ಮಾಡಿಸಿದ್ದು.
ಅದು ಯಾವುದೂ ಕೂಡ ಬಿಜೆಪಿಯಿಂದ ಆಗಲಿಲ್ಲ. ನೇರವಾಗಿ ನಿಮಗೆಲ್ಲರಿಗೂ ಗೊತ್ತು, ಮಾಧ್ಯಮದವ್ರಿಗೆ ಗೊತ್ತು, ಅವರಿಗೂ ಸ್ವತಃ ಗೊತ್ತು. ಈಗ ಏನು ಅವರು ಇಡಿ ದಾಳಿಯಲ್ಲಿ ಇದ್ದಾರೆ, ಅವರಿಗೂ ಸ್ವತಃ ಗೊತ್ತಿದೆ. ಈ ಇಡಿ ದಾಳಿ ಆಗಿರುವಂಥ ಹಿಂದಿನ ಅವರ ಒಂದು ಕೇಸ್ ಇತ್ತು, ಅದು ಓಪನ್ ಆಗಿ ಬೆಲಿಕೇರಿ ಕೇಸ್ನಲ್ಲಿ, ಅದಿರಿನ ಕೇಸ್ನಲ್ಲಿ ಓಪನ್ ಆಗಿ ಇವತ್ತು ಇಡಿ ದಾಳಿಗೆ ಅವರೇ ಬಲಿಯಾಗಿದ್ದಾರೆ. ಯಾರು ಬಿಜೆಪಿಯವರಾಗಲಿ, ಬಿಜೆಪಿ ಗೊತ್ತಿದ್ರು ಯಾರೂ ಹೇಳಲಿಲ್ಲ, ಎಲ್ಲರೂ ಸಮಕ್ಷಮ ಎಲ್ಲರಿಗೂ ಗೊತ್ತಿತ್ತು, ಎಲ್ಲ ವಿಷಯ ಗೊತ್ತಿತ್ತು, ಆದರೂ ಯಾರೂ ಹೇಳೋದಿಲ್ಲ ಆಗಿತ್ತು. ಅದು ಇಡಿ ದಾಳಿಯಿಂದ ಯಾವುದೇ ಕೆಲವರು ಹೇಳ್ತಾರೆ ಸೆಂಟ್ರಲ್ನಲ್ಲಿ ಮಾಡಿದ್ರು, ಅದು ಮಾಡಿದ್ರು, ಇದು ಮಾಡಿದ್ರು ಅಂತ ಹೂವಾಪೂವಗಳು ಇವತ್ತು ಮಾಡ್ತಾ ಇದ್ದಾರೆ. ಇವತ್ತು ಸರ್ವಸಾಮಾನ್ಯವಾಗಿ ಭಾಳಷ್ಟು ಇವತ್ತು ತಿಂಗಳುಗಳಾಯಿತು ಅವ್ರ ಕೇಸನ್ನು ಮುಂದೂಡ್ತಾ ಇದ್ದಾರೆ. ಅದೇನು ಅಂತ ನಮ್ಗೆ ಗೊತ್ತಿಲ್ಲ. ಆದರೆ ನಾವು ರಾಜಕಾರಣಿಯಾಗಿ ನಾನು ವಿಚಾರ ಮಾಡುವಂಥದ್ದು, ನಾವು ಯಾರನ್ನು ಒಳಗಾಕಿ ನಾವು ಆ ಜಾಗದಲ್ಲಿ ಬರಲಿಕ್ಕೆ ನಮ್ಮ ಬಿಜೆಪಿಯಿಂದ ಯಾರೂ ಕೂಡ ಅಂಥವ್ರು ಮಾಡೋದಿಲ್ಲ ಅಂತ ಈ ಟೈಮ್ನಲ್ಲಿ ಹೇಳಿದ್ದಾರೆ.
ಅಲ್ಲ, ಸತೀಶ್ ಸೈಲ್ ಅವ್ರನ್ನ ಬಿಜೆಪಿ ಕರೆತರೋ ಪ್ರಯತ್ನ ಮಾಡ್ತಾ ಇದಾರೆ ಅಂತ ಹೇಳಿ.
ಅಲ್ಲ, ಯಾರೋ ಆರೋಪ ಮಾಡ್ತಾರೋ ಅಂತ ಹೇಳಿ ಆ ಆರೋಪ ಎಲ್ಲನೂ ಸತ್ಯ ಆಗ್ತದಂತ ಹೇಳಲಿಕ್ಕೆ ಆಗೋದಿಲ್ಲಲ್ಲ. ಆರೋಪ ಮಾಡೋರು ನಾಲ್ಗೆ ಇದು, ಯಾವ ಥರದಲ್ಲಾದರೂ ನಾವು ಮಾತಾಡ್ಬೋದು. ಆ ಆರೋಪ ಮಾಡೋರು ಸ್ವಲ್ಪ ನೋಡ್ಬಿಟ್ಟು ಆರೋಪ ಮಾಡಿದ್ರೆ ಬೆಟರ್. ಯಾರಾದರೂ ಆರೋಪ ಮಾಡೋರು, ಯಾಕಂದರೆ ಕೆಲವರಿಗೆ ಅನಿಸಿಕೆ ಇರಬಹುದು ಆ ಥರದಲ್ಲಿ ಏನೋ ಘಟನೆಗಳು ನಡೀತದಂತ. ಇಡೀ ದಾಳಿಯಾಗಿದ್ದರೆ ಸತೀಶ್ ಸೈಲ್ ಒಳಗೆ ಬರ್ತಾರಾ? ಬರ್ಲಿಕ್ಕೆ ಸಾಧ್ಯ ಇದೆಯಾ? ಆ ಥರದ್ದು ಯಾವುದೂ ಇಲ್ಲ. ಅವರ ಒಂದು ಅದಿರಿನ ಕೇಸು ಲಕ್ಷಾಂತರ, ಕೋಟಿಗಟ್ಟಲೆ, ಲಕ್ಷಾಂತರ ಅಲ್ಲ ಕೋಟಿಗಟ್ಟಲೆ ರೂಪಾಯಿಯ ವ್ಯವಹಾರ ಭಾಳ ಅವರಿಗೂ ಎಲ್ಲ ಭಾಳಷ್ಟು ಸಲ ಹೋಯ್ತು. ಅದೇನೋ ದೊಡ್ಡದಲ್ಲ ಅವರಿಗೆ, ಅವ್ರು ಭಾಳಷ್ಟು ಸಲ ಹೋಗಿದ್ದಾರೆ ಬಂದಿದ್ದಾರೆ, ಇದೇನೋ ದೊಡ್ಡ ವಿಷಯ ಅಲ್ಲ ಅಂತ ನನಗೆ ಅನಿಸ್ತಾ ಇದೆ. ಅಂದರೆ
ಇಡಿ ದಾಳಿ ಆಗ್ತಿದ್ದಂಗೆ ಮೊಬೈಲ್ ಸ್ವಿಚ್ ಆಫ್ ಮಾಡ್ಕೊಂಡು ಹೋಗ್ಬಿಟ್ರು.
ನನಗೆ ಆ ಮಾಹಿತಿ ನಮಗಿಲ್ಲ, ಅವರೇ ಹೇಳಬೇಕು, ಆ ಮಾಹಿತಿ ಅವರೇ ಹೇಳಬೇಕು, ಅವ್ರು ಎಲ್ಲಿದ್ದಾರೆ ಏನು ಮಾಡಿದ್ದಾರೆ ಅನ್ನೋದು. ಮತ್ತು ಒಂದು ಆದರೆ ಈ ಟೈಮ್ನಲ್ಲಿ ಮಾಹಿತಿ ಇಲ್ಲ. ಇಲ್ಲಿಯ ಒಂದು ಕೆಂಪಣ್ಣ ಅಂತ ಇದ್ದರು, ಅವ್ರ ಬಾಯಿ ಇವತ್ತು ಮುಚ್ಚಳಿಕೆ ಆಗಿದೆ, ಅದು ಯಾಕಂತ ಗೊತ್ತಿಲ್ಲ. ಇಡೀ ಬಿಜೆಪಿಯಲ್ಲಿ ಏನು ಭ್ರಷ್ಟಾಚಾರ ಆಗಿದೆ, 40% ಭ್ರಷ್ಟಾಚಾರ ಇಡೀ ಕಾರವಾರದಿಂದನೇ ಆಗಿದೆ ಏನೋ ಅಂತ ಹೇಳ್ಕೊಂಡು ಅಂಥದ್ರಲ್ಲಿ 100 ಬಾರಿ ಸುಳ್ಳನ್ನು ಮಾತಾಡಿಕೊಂಡು ಸತ್ಯವನ್ನು ಮಾಡಿಸಿದ್ರು. ಅದು ಸುಳ್ಳು ಅಂತ ಇದೆ ಅಂತ ಗೊತ್ತಿದೆ ಆತ್ಮಸಾಕ್ಷಿಯಾಗಿ. ಇವತ್ತು ಯಾಕೆ ಬಾಯಿ ಮುಚ್ಕೊಂಡು ಕೂತ್ಕೊಂಡಿದ್ದಾರೆ? ಯಾಕೆ ಬಾಯಿ ಮುಚ್ಕೊಂಡು ಕೂತ್ಕೊಂಡಿದ್ದಾರೆ? ತೆಗೀರಿ ಅಲ್ಲ, ನಿಮಗೂ ಗೊತ್ತಿದೆ ಅಲ್ಲ, ನೀವು ಕೂಡ ಭಾಗಿದಾರರಾಗಿದ್ದೀರಾ. ಅವರ್ಸದಲ್ಲಿ ಅದಿರು ಪ್ರಕರಣದಲ್ಲಿ ಅವರಿಗೂ ಕೂಡ ತೆಗೆದಿದ್ದಾರೆ, ಅವರ ಮಾಲನ್ನು ಕೂಡ ಹಿಡಿದಿದ್ದಾರೆ. ಒಂದು ದಿವಸ ಅವರು ಕೂಡ ಬರ್ತಾರೆ.